ರತಿ ಮನ್ಮಥ ಯಂತ್ರ ತುಂಬ ಪವರ್ಫುಲ್ ವಶೀಕರಣ ಯಂತ್ರ. ಇದು ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ವಶೀಕರಣ ಮಾಡಿಕೊಳ್ಳುವಂಥ ಯಂತ್ರ. ಇದನ್ನು ನೀವೇ ಸ್ವತಃ ನಿಮ್ಮಿಂದ ಮಾಡಿಕೊಳ್ಳುವಂಥ ಯಂತ್ರ. ಈ ಯಂತ್ರ ತುಂಬ ಪವರ್ಫುಲ್ ಮತ್ತು ತುಂಬ ಶಕ್ತಿಶಾಲಿಯಾಗಿರುವಂಥ ಯಂತ್ರ. ಇದನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಬೇಕೆಂದು ನನ್ನ ವಿನಂತಿ. ಈ ವಶೀಕರಣ ಯಂತ್ರವನ್ನು ಯಾವ ರೀತಿಯಾಗಿ ಮಾಡಬೇಕೆಂಬುದನ್ನು ನಿಮಗೆ ತಿಳಿಸುತ್ತೇನೆ. ಮೊದಲಿಗೆ ಶ್ರೀ ಗಣೇಶನನ್ನು ಪ್ರಾರ್ಥಿಸುತ್ತಾ ಇದನ್ನು ಯಾವ ರೀತಿಯಾಗಿ ಮಾಡಬೇಕೆಂಬುದನ್ನು ನಿಮಗೆ ಸರಿಯಾಗಿ ತಿಳಿಸುತ್ತೇನೆ. ಆ ರೀತಿಯಾಗಿ ನೀವು ಇದನ್ನು ಮಾಡಿಕೊಳ್ಳಬಹುದು. ಯಂತ್ರವನ್ನು ಪುಷ್ಯ ನಕ್ಷತ್ರ ಭಾನುವಾರದಂದು ಮಾಡುವಂಥ ಮತ್ತು ರಚಿಸುವಂಥ ಯಂತ್ರ ಇದು. ಇದನ್ನು ನೀವು ಒಂದು ಭುಜಪತ್ರೆಯ ಮೇಲೆ, ಒಂದು ಒಳ್ಳೆಯ ಭುಜಪತ್ರೆಯ ಮೇಲೆ ನಿಮ್ಮ ಇಷ್ಟ ದೈವವನ್ನು ಸ್ಮರಿಸಿ ಈ ಕಾರ್ಯವನ್ನು ಮಾಡಬೇಕು. ಒಂದು ಭುಜಪತ್ರೆಯ ಮೇಲೆ ದಾಳಿಂಬೆಯ ಕಡ್ಡಿಯಿಂದ ಲೇಖನಿಯನ್ನು ಸಿದ್ಧಪಡಿಸಿ, ಒಂದು ದಾಳಿಂಬೆಯ ಕಡ್ಡಿಯ ಲೇಖನಿಯನ್ನು ಸಿದ್ಧಪಡಿಸಿ ಆ ಲೇಖನಿಯು ತೆಗೆದುಕೊಳ್ಳಬೇಕು. ಮತ್ತು ಆ ಲೇಖನಿಗೆ ಮಸಿಯಾಗಿ ಗಸಿಯಾಗಿ ಕುಂಕುಮ, ಕೇಸರಿ, ಗೋರಂಜನ, ಕಸ್ತೂರಿ, ಪುಲುಗು, ಪಚ್ಚಕರ್ಪೂರ ಮತ್ತು ಸಕ್ಕರೆ ಮತ್ತು ಕರ್ಪೂರ ಸರಿಯಾಗಿ ಗಸಿ ಮಾಡಿ ರೋಸ್ ವಾಟರ್ನಿಂದ ಮಿಶ್ರಣವನ್ನು ಮಾಡಿ ಆ ಮಿಶ್ರಣವನ್ನು ದಾಳಿಂಬೆಯ ಲೇಖನಿಯಿಂದ ಈ ಯಂತ್ರವನ್ನು, ರತಿ ಮನ್ಮಥ ಯಂತ್ರವನ್ನು ರಚಿಸಬೇಕು. ಯಾವುದೇ ರೀತಿಯ ಲೋಪದೋಷಗಳು ಆಗದೇ ಇರುವ ಹಾಗೆ ಈ ಯಂತ್ರವನ್ನು ರಚಿಸಬೇಕು. ರಚಿಸಿದ ನಂತರ ಇದಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಮಲ್ಲಿಗೆಯ ಪುಷ್ಪಗಳನ್ನು ತೆಗೆದುಕೊಂಡು ಸುಗಂಧ ದ್ರವ್ಯಗಳಿಂದ ಈ ಯಂತ್ರವನ್ನು ಪೂಜಿಸಬೇಕು. ಮಲ್ಲಿಗೆಯ ಪುಷ್ಪಗಳು ಮತ್ತು ಗುಲಾಬಿಯ ದಳಗಳಿಂದ ಈ ಯಂತ್ರವನ್ನು ವಿಧಿಯುಕ್ತವಾಗಿ ಪೂಜಿಸಿ ಸಂಕಲ್ಪವನ್ನು ಮಾಡಿಕೊಂಡು, ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟ ದೇವತೆಯನ್ನು ಸ್ಮರಿಸುತ್ತಾ ಈ ಯಂತ್ರವನ್ನು ರಚಿಸಿದ ಮೇಲೆ ಸರಿಯಾದ ರೀತಿಯಲ್ಲಿ ಪೂಜಿಸಿ ನಂತರ ಇದನ್ನು ಅಭಿಮಂತ್ರಿಸಬೇಕು. ಕಾಮರಾಜಾಯ ವಿದ್ಮಹೆ ಕಾಮದೇವಾಯ ಧೀಮಹಿ ಹೆಸರು ತನ್ನೋ ಕಾಮ ಪ್ರಚೋದಯಾತ್. ಈ ಮಂತ್ರದಿಂದ 108 ಸರತಿ ಈ ಯಂತ್ರಕ್ಕೆ ಉಚ್ಚಾರ ಹೇಳಬೇಕು. ಮತ್ತು ಸರಿಯಾದ ರೀತಿಯಲ್ಲಿ ಈ ಯಂತ್ರವನ್ನು ಬರೆದು ಸಿದ್ಧಿಯ ಮಂತ್ರದಿಂದ ಅಭಿಮಂತ್ರಿಸಿ ಅಥವಾ ನಾ ಹೇಳಿದ ಈ ಮಂತ್ರದಿಂದ ಅಭಿಮಂತ್ರಿಸಿ ಈ ಯಂತ್ರವನ್ನು 108 ಸರತಿ ಹೇಳಿದ ಮೇಲೆ ಒಂದು ಹುತ್ತ, ಹಾವಿನ ಹುತ್ತದ ಒಳಗೆ ಹಾಕಬೇಕು. ಮತ್ತು ಈ ಮಂತ್ರವು ಸಿದ್ಧಿಯಾಗಬೇಕಾದರೆ ಸೂರ್ಯ ಅಥವಾ ಚಂದ್ರ ಈ ಯಾವುದಾದರೂ ಒಂದು ಗ್ರಹಣದಲ್ಲಿ, ಸೂರ್ಯ ಇಲ್ಲ ಚಂದ್ರಗ್ರಹಣ, ಅದರಲ್ಲಿ ಈ ಮಂತ್ರವನ್ನು 5,000ದಿಂದ 10,000ವರೆಗೆ ಜಪಗೈದು ಈ ಮಂತ್ರವು ಸಿದ್ಧಿಯಾಗುವುದು. ಸಿದ್ಧಿಯಾದ ನಂತರ ನೀವು ಈ ಯಂತ್ರಕ್ಕೆ 108 ಸರತಿ ಈ ಮಂತ್ರವನ್ನು ಅಭಿಮಂತ್ರಿಸಿದರೆ ನಿಮ್ಮ ಕಾರ್ಯವು ಕೇವಲ 11 ದಿನಗಳಲ್ಲಿ ಇದರ ಚಮತ್ಕಾರ ಕಾಣಬಹುದು. ಇಲ್ಲವಾದರೆ 21 ದಿನಗಳ ಕಾಲ ಈ ಯಂತ್ರ ನಿಮಗೆ ನಿಮ್ಮ ಕೆಲಸವನ್ನು ಮಾಡಿಕೊಡುತ್ತದೆ. ಇದು ಹುಸಿಯಾಗಲಾರದು. ಈ ಯಂತ್ರವು ಮಹಾವಶೀಕರಣ ಯಂತ್ರ ಎಂದು ಬಿರುದು ಪಡೆದಿರುವ ಯಂತ್ರ.